ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಈ ಸಜೀವ ವಾಕ್ಯ ಕಾರ್ಯಕ್ರಮಕ್ಕಾಗಿ ನಿಮ್ಮನ್ನು ಸ್ವಾಗತಿಸುತ್ತೇನೆ ಮತ್ತು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ದೇವರು ಒಳ್ಳೆಯವನು, ಯಾವಾಗಲೂ ಒಳ್ಳೆಯದನ್ನೇ ಮಾಡುವಾತನು, ಆತನ ಕೃಪೆಯು ಶಾಶ್ವತವಾದದ್ದು. ಅನೇಕ ವಾರಗಳಿಂದ ನೀವು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಬಂದಿದ್ದೀರಿ. ಇದನ್ನು ನೀವು ವೀಕ್ಷಿಸಿ ಮತ್ತು ನಮ್ಮ John Amanna ಯೂಟ್ಯೂಬ್ನಲ್ಲಿ ಅದು ಬರ್ತದೆ, ಅದನ್ನು ನೋಡಿ, ಅದರಲ್ಲಿ ಕೂಡ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಅದನ್ನು ಫಾರ್ವರ್ಡ್ ಮಾಡಿ. ಈ ರೀತಿಯಾಗಿ ದೇವರ ವಾಕ್ಯ ಎಲ್ಲ ಕಡೆಗೆ ಹಬ್ಬಿಕೊಳ್ಳಲಿ. ಅಪೊಸ್ತಲರ ಕಾಲದಲ್ಲಿ ದೇವರ ವಾಕ್ಯವು ಪ್ರಬಲವಾಯಿತು ಮತ್ತು ಯಾಜಕರಲ್ಲಿ ಅನೇಕ ಮಂದಿ ಕ್ರಿಸ್ತ ನಂಬಿಕೆಗೆ ಒಳಗಾದರೆಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆಗ ಅಪೊಸ್ತಲ ಕೃತ್ಯ 6ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಹಾಗಾಗಿ ನನ್ನ ಪ್ರಿಯ ದೇವಜನರೇ, ಈ ದಿವಸ ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡುವ. ಕಳೆದ ವಾರ ನಾನು ಸ್ವಾತಂತ್ರ್ಯ ದಿನಾಚರಣೆಯ ಸಂದೇಶವನ್ನು ಕೊಟ್ಟೆ. ಅದಕ್ಕಿಂತ ಮೊದಲನೇ ವಾರ ನಾನು ದೇವರು ಕ್ರಿಸ್ತನಲ್ಲಿ ನಮಗೆ ಮಾಡಿದ ಉಪಕಾರಗಳು ಮತ್ತು ದೇವರು ಕ್ರಿಸ್ತನಲ್ಲಿ ನಮಗೆ ಕೊಟ್ಟಿರುವ ಆತ್ಮೀಕ ಅಧಿಕಾರ, ಕ್ರಿಸ್ತನಲ್ಲಿ ಒದಗಿಸಿರುವ ಆತ್ಮೀಕ ಅಧಿಕಾರವನ್ನು ಮಾತಾಡ್ತಾ ಇದ್ದೆ. ಎರಡು ಅಂಶವನ್ನು ಮಾತಾಡಿದೆ. ಒಂದು, ದೇವರು ನಮಗೆ ಕ್ರಿಸ್ತನಲ್ಲಿ ಅನುಗ್ರಹ ಮಾಡಿದ ಸ್ಥಳ, the place. Second, ದೇವರು ನಮಗೆ ಕ್ರಿಸ್ತನಲ್ಲಿ ಅನುಗ್ರಹ ಮಾಡಿದ ಪೊಸಿಷನ್. ಮತ್ತು ಇನ್ನೆರಡು ಮಾತಾಡಲಿಕ್ಕಿತ್ತು, ಆವಾಗ ಟೈಮ್ ಆಯಿತು. ಇವತ್ತು ನಾವು ಅದನ್ನು ಕಂಟಿನ್ಯೂ ಮಾಡುವ. ದೇವರು ಆದಿಕಾಂಡದಲ್ಲಿ ಆದಾಮನಿಗೆ ದೇವರು ಒಂದು ಸ್ಥಳವನ್ನು ಸಿದ್ಧ ಮಾಡಿಕೊಟ್ಟ ಏದೇನ್ ತೋಟದಲ್ಲಿ. ಅದು ಬಹಳ ಸುಂದರವಾದ ಸ್ಥಳ. ಒಟ್ರಾಶಿ ಒಂದು ಸ್ಥಳವನ್ನು ಕೊಡಲಿಲ್ಲ. ಅದು ಆ ಸ್ಥಳದಲ್ಲಿ ಒಂದು ನದಿ ಹುಟ್ಟಿ ಹರಿಯಿತು. ಆ ನದಿ 4 ಶಾಖೆ ಒಡೆಯಿತು, ಕವಲೊಡೆಯಿತು. ಅದರ ಒಂದರ ಹೆಸರು ಪೀಶೋನ್, ಎರಡನೇದು ಗೀಹೋನ್, ಮೂರನೇದು ಹಿದ್ದೆಕಲ್, ನಾಲ್ಕನೇದು ಯೂಫ್ರಟಿಸ್. ಅದು ಬಂಗಾರ ಸಿಗುವ ದೇಶವನ್ನು ಸುತ್ತಿಕೊಂಡು ಹೋಗ್ತಿತ್ತು. ಹವಿಲಾ ದೇಶವನ್ನು ಸುತ್ತಿಕೊಂಡು ಹೋಗುವಂಥ ನದಿಯಾಗಿತ್ತು. ಹಾಗಾಗಿ ಅದು ಸಾಧಾರಣವಾದ ಸ್ಥಳ ಅಲ್ಲ, ಅತಿ ಉನ್ನತವಾದ ಸ್ಥಳವನ್ನೇ ಆದಾಮನಿಗೆ ದೇವರು ಕೊಟ್ಟರು. ಆತನ ಮೂಲಕ ಒಂದು ಹುಡುಗಿಯನ್ನು, ಅವಳನ್ನು ಉಂಟು ಮಾಡಿದರು, ಎಲ್ಲ ಮಾಡಿದರು. ಮತ್ತು ಮುಂದೆ ನಾವು ಓದುವಾಗ ಏನೆಲ್ಲ ಮಾಡಿದಾನೆ ನಮಗೆ ಗೊತ್ತಾಗ್ತದೆ. ಸ್ಥಳ ಕೊಟ್ಟರು, ಸ್ಥಳದಲ್ಲಿ ಪ್ರಾಣಿಗಳನ್ನು ಪಕ್ಷಿಗಳನ್ನು ಎಲ್ಲವನ್ನು ಮಾಡಿದ. ಮನುಷ್ಯ ಒಬ್ಬನೇ ಇದ್ದದು. ಅವುಗಳ ಎಲ್ಲದಕ್ಕೆ ಆತನೇ ಹೆಸರಿಟ್ಟದು. ದೇವರು ಅವನು ಕರ್ಕೊಂಡು ಹೋದ. ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಏನೇನು ಹೆಸರಿಟ್ಟನೋ ಅಂದಿನಿಂದ ಆ ಪ್ರಾಣಿ ಪಕ್ಷಿಗಳಿಗೆ ಅದೇ ಹೆಸರಾಯಿತು. ಅಂದರೆ ಎಲ್ಲದರ ಮೇಲೆ ಮುಂದೆ ಒಂದು ಪೊಸಿಷನ್ ಕೊಟ್ಟ.
ಪೊಸಿಷನ್. ಪ್ರಾಣಿಗಳವನಿಗೆ ಹೆಸರಿಡಲಿಲ್ಲ, ಪಕ್ಷಿಗಳವನಿಗೆ ಹೆಸರಿಟ್ಟದಲ್ಲ, ಮೀನುಗಳು ಆಗಲಿ ಪ್ರಾಣಿಗಳ ಏನೇ ಮೀನುಗಳ ಹೆಸರಿಟ್ಟದಂತ ಅಲ್ಲಿ ನಾವು ಬರ್ದದ್ದು ನೋಡುವುದಿಲ್ಲ. ಅಲ್ಲಿ ಹೇಳ್ತದೆ, ಆ ಮನುಷ್ಯನು ಎಲ್ಲ ಭೂಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ ಅವುಗಳಿಗೆ ಆ ಮನುಷ್ಯನು ಏನೇನು ಹೆಸರಿಡುವನು ನೋಡೋಣ ಎಂದು ಅವನ ಬಳಿಗೆ ಬರಮಾಡಿದನು. ಮನುಷ್ಯನು ಒಂದೊಂದು ಪ್ರಾಣಿಗೆ ಯಾವ ಯಾವ ಹೆಸರಿಟ್ಟನೋ ಓದು ಮಗ, ಎರಡನೇ ಅಧ್ಯಾಯ 19ನೇ ವಚನ.
ಆಗ ಆತನು ಎಲ್ಲ ಭೂಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ ಅವುಗಳಿಗೆ ಆ ಮನುಷ್ಯನು ಏನೇನು ಹೆಸರಿಡುವನು ನೋಡೋಣ ಎಂದು ಅವನ ಬಳಿಗೆ ಬರಮಾಡಿದನು.
ಆಗ ಆತನು ಆಹಾ ಆಹಾ ಎಸ್
ಮನುಷ್ಯನು ಒಂದೊಂದು ಪ್ರಾಣಿಗೆ ಯಾವ ಯಾವ ಹೆಸರಿಟ್ಟನೋ ಅದೇ ಹೆಸರಾಯಿತು.
ಹೀಗೆ ಆ ಮನುಷ್ಯನು ಎಲ್ಲ ಪಶುಗಳಿಗೂ ಆಕಾಶದ ಪಕ್ಷಿಗಳಿಗೂ
ಕಾಡು ಮೃಗಗಳಿಗೂ ಹೆಸರಿಟ್ಟನು.
ಹೆಸರಿಟ್ಟನು. ಎಲ್ಲದರ ಮುಂದೆ ಒಂದು ಪೊಸಿಷನ್ ಅನ್ನು ದೇವರ ಆತನಿಗೆ ಕೊಟ್ಟನು. ಪೊಸಿಷನ್. ಇವತ್ತು ಕ್ರಿಸ್ತನಲ್ಲಿ ನಮಗೆ ದೇವರು ಅದು ಅಂಥದೇ ಒಂದು ಒಳ್ಳೆಯ ಪೊಸಿಷನ್ ಕ್ರಿಸ್ತನಲ್ಲಿ ನಮ್ಮನ್ನು ಆತನ ಮಗನ ಒಂದು ಸ್ಥಾನವನ್ನು ಕೊಟ್ಟಿದ್ದಾನೆ. ನಾನು ಕಳೆದ ವಾರ ಇದನ್ನು ಮಾತನಾಡಿದ್ದೇನೆ. ಸಭೆಯಲ್ಲಿ ಕ್ರಿಸ್ತನಲ್ಲಿ ಒಂದು ಸ್ಥಾನ, ಸೇವೆಯಲ್ಲಿ ಒಂದು ಸ್ಥಾನ, ಕುಟುಂಬದಲ್ಲಿ ಒಂದು ಸ್ಥಾನ, ಗಂಡಸರು ಅಪ್ಪನ ಸ್ಥಾನ, ಮಕ್ಕಳಿಗೆ ಮಕ್ಕಳ ಸ್ಥಾನ, ಹೆಂಗಸರಿಗೆ ತಾಯಿ ಸ್ಥಾನ, ತಂಗಿ ಸ್ಥಾನ, ಈ ಒಂದೊಂದು ಸ್ಥಾನವನ್ನು ಕೊಟ್ಟನು. ಆಫೀಸ್ನಲ್ಲಿ ಒಂದು ಸ್ಥಾನ, ಕೆಲವರು ಮ್ಯಾನೇಜರ್, ಕೆಲವರು ಆನರ್, ಒಂದೊಂದು ಸ್ಥಾನವನ್ನು ದೇವರು ಕ್ರಿಸ್ತ ಯೇಸುವಿನ ಮೂಲಕ ನಮಗೆ ಅನುಗ್ರಹ ಮಾಡಿದ್ದಾನೆ. ನಮಗೆ ಎಲ್ಲಕ್ಕಿಂತ ಉನ್ನತವಾದ ಸ್ಥಾನ 2ನೇ ಅಧ್ಯಾಯ ಎಫೆಸ 7ನೇ ವಚನದಲ್ಲಿ ಬರೆಯಲ್ಪಟ್ಟದ್ದು, ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಆತನೊಟ್ಟಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಟ್ಟಿಗೆ ಕೂಡಿಸಿದ್ದಾನೆ. ಅದು ಸ್ಥಾನ, the position. ಇವತ್ತು ಎಂಥ ಪೊಸಿಷನ್ ಅಂದರೆ, ಪ್ರತಿಯೊಬ್ಬನು ಕ್ರಿಸ್ತನಲ್ಲಿ ತಂದೆಗೆ ಮಗನಾಗಿದ್ದಾನೆ, ಕ್ರಿಸ್ತನಲ್ಲಿ ಪರಲೋಕ ರಾಜ್ಯದ ರಾಯಭಾರಿಯಾಗಿದ್ದಾನೆ, ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದಾನೆ. ಪೂರ್ವ ಸ್ಥಿತಿಗಳು ಎಲ್ಲವೂ ಹೋಯಿತು, ಎಲ್ಲವೂ ನೂತನ ಆಯಿತು. ಕ್ರಿಸ್ತನಲ್ಲಿ ಪರಲೋಕದಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿ ಕೂತಿರುವ ಆ ಕ್ರಿಸ್ತನಲ್ಲಿ ನಮ್ಮನ್ನು ಕೂಡಿಸಿದ್ದಾನೆ. ಇದಕ್ಕಿಂತ ದೊಡ್ಡ ಪೊಸಿಷನ್ ಬೇರೆ ಯಾವುದೂ ಈ ಲೋಕದಲ್ಲಿ ಇಲ್ಲ. ಪರಲೋಕದಲ್ಲಿ ನಮ್ಮನ್ನು ಕ್ರಿಸ್ತನಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿ ಕುಳ್ಳಿರಿಸುವಂಥ ಅತೀ ಉನ್ನತವಾದ ಸ್ಥಾನವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ನೋಡಿ, ದೇವರು ಕ್ರಿಸ್ತನಿಗೆ ಅನುಗ್ರಹ ಮಾಡಿದ ಸ್ಥಾನ ಯಾವುದು ಅಂದರೆ, ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 6ನೇ ವಚನ. ಫಿಲಿಪ್ಪಿ,
ಆತನು ದೇವಸ್ವರೂಪದಾಗಿದ್ದರೂ
ಆತನು ಅಂದರೆ ಕ್ರಿಸ್ತನಾದ ಕರ್ತನಾದ ಯೇಸು ದೇವ ಸ್ವರೂಪನಾಗಿದ್ದರು,
ದೇವರಿಗೆ ಸರಿಸಮಾನನಾಗಿರುವುದೆಂಬ
ದೇವರಿಗೆ ಸರಿಸಮನ ಇರುವುದೆಂಬ
ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಣಿಸದೆ
ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆಂದು ಎಣಿಸದೆ ದಾಸನ ರೂಪವನ್ನು ಧರಿಸಿಕೊಂಡು
ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯನಿಗೆ ಸದೃಶನಾದನು.
ತನ್ನನ್ನು ಬರಿದು ಮಾಡಿಕೊಂಡು ಮನುಷ್ಯರಿಗೆ ಸದೃಶನಾದನು. ಯಾರಿಗೆ ಸದೃಶನಾದನು? ಮನುಷ್ಯರಿಗೆ. ಆಮೇಲೆ ಹೀಗೆ ಆತನು
ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು
ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನೆಂದರೆ
ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ
ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ಈ ಕಾರಣದಿಂದ ಅಲ್ಲಿ ಹೇಳ್ತದೆ, ಈ ಕಾರಣದಿಂದ ಮುಂದೆ ಹೋದು.
ದೇವರು ತನ್ನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ
ಈ ದೇವರು ಕರ್ತನಾದ ಯೇಸುವನ್ನು ಅತೀ ಉನ್ನತವಾದ ಸ್ಥಾನಕ್ಕೆ ಏರಿಸಿ
ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು
ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು
ಆತನಿಗೆ ದಯಪಾಲಿಸಿದ್ದಾನೆ.
ಅತ್ಯುನ್ನತ ಸ್ಥಾನಕ್ಕೆ ಏರಿಸಿದ. ಅತಿ ಉನ್ನತಕ್ಕೆ ಎಲ್ಲಿ ಏರಿಸಿದಾನೆಂದರೆ ತಂದೆಯ ಬಲಪಾರ್ಶ್ವದಲ್ಲಿ ಇದ್ದಾನೆ. ನನ್ನ ಪ್ರಿಯ ದೇವ ಜನರೇ, ಕರ್ತನಾದ ಯೇಸುವನ್ನು ಅತಿ ಉನ್ನತಕ್ಕೆ ಸ್ಥಾನವನ್ನು ಕೊಟ್ಟು ಆ ಸ್ಥಾನದಲ್ಲಿ ಆತನನ್ನು ಇರಿಸಿ ಇವತ್ತು ನಮ್ಮನ್ನು ಕೂಡ ಕ್ರಿಸ್ತನಲ್ಲಿ ಅದೇ ಸ್ಥಾನದಲ್ಲಿ ಇಟ್ಟಿದ್ದಾರೆ ಆತ್ಮೀಕವಾಗಿ. ಇದು ನಮ್ಮ ಈ ಕೋಪಡಿಗೆ ಅರ್ಥ ಆಗುವುದಿಲ್ಲ, ಸ್ಪಿರಿಟ್ನಲ್ಲಿ ಆತ್ಮದಲ್ಲಿ ಗ್ರಹಿಸಿಕೊಂಡ್ರೆ ಎಲ್ಲವೂ ಅರ್ಥ ಆಗುತ್ತೆ. ಕೋಪಡಿ ಅಂದರೆ ಮನಸ್ಸಿಗೆ, ಕನ್ನಡ ಹಿಂದಿಯಲ್ಲಿ ಕೋಪಡಿ ಅಂತ ಹೇಳ್ತಾರೆ, ಅದು ಇನ್ನೊಂದು ಲ್ಯಾಂಗ್ವೇಜ್. ನಮ್ಮ ಮನಸ್ಸಿಗೆ ಅರ್ಥ ಆಗುವುದಿಲ್ಲ, ಗ್ರಹಿಸಲಿಕ್ಕೆ ಕಷ್ಟ ಆಗಿರ್ಬೋದು. ಬಟ್ ಆತ್ಮದಲ್ಲಿ ಗ್ರಹಿಸಿಕೊಂಡಾಗ ನಾವು ಅಲ್ಲಿ ಕೂತಿರುವಂಥದ್ದು ಅನುಭವಕ್ಕೆ ಬರುತ್ತೆ. ಅಂದರೆ ನಾನು ಏನನ್ನು ಹೇಳಲಿಕ್ಕೆ ಬಯಸ್ತೇನೆಂದರೆ, ನನ್ನ ಪ್ರೀತಿಯ ದೇವಜನರೇ, ದೇವರು ನಮಗೆ ಆದಾಮನಿಗೆ ಅಲ್ಲಿ ಒಂದು ದೊಡ್ಡ ಸ್ಥಾನವನ್ನು ಕೊಟ್ಟ, ಕ್ರಿಸ್ತನಲ್ಲಿ ನಮಗೆ ದೇವರು ಅತೀ ಉನ್ನತವಾದ ಸ್ಥಾನವನ್ನು, ಈ ಪದವಿಯನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿ ಪೌಲ ಹೇಳ್ತಾನೆ, ಮುಂದೆ ದೇವರು ಇಟ್ಟಿರುವಂತನ್ನು ಹಿಡಿದುವುಗೋಸ್ಕರ ನನಗೆ ಮುಂದೆ ಜೀವದ ಜಯಮಾಲೆ ಇದೆ, ಅದನ್ನು ಹಿಡಿಯುವುದಕ್ಕೋಸ್ಕರ ಎದೆ ಬಗ್ಗಿದವನಾಗಿ ಓಡ್ತಾ ಇದ್ದೇನೆ. ಎದೆ ಮರೆಸಿಕೊಂಡಲ್ಲ, ಅಂದರೆ ಬಗ್ಗಿಕೊಂಡು ಓಡ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾನೆ. ಯಾಕೆ? ದೇವರು ಇಟ್ಟಿರುವಂತಹ ಪೊಸಿಷನನ್ನು, ಶಾಶ್ವತವಾಗಿ ಇಟ್ಟಿರುವಂಥ ಪೊಸಿಷನನ್ನು ಹಿಡಿದಕ್ಕೋಸ್ಕರ. ಬಟ್ ಈ ಲೋಕದಲ್ಲಿಯೇ ನಾವಿರುವಾಗ ಆ ಪೊಸಿಷನ್ನಲ್ಲಿ ನಾವು ನಿಂತಾಗ, ಪೊಸಿಷನ್ನಲ್ಲಿ ನಾವು ಮುಂದೆ ಹೋಗಲಿಕ್ಕೆ ಆಗುತ್ತೆ. ಒಬ್ಬ ವ್ಯಕ್ತಿ ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ಲೇಬರ್ನವ್ರ ಹತ್ರ ಸಲಹೆ ಕೇಳಿದರೆ ಅವನಿಗೆ ಆ ಪೊಸಿಷನ್ ಅಂಡರ್ಸ್ಟ್ಯಾಂಡ್ ಆಗಲಿಲ್ಲ. ಅವನು ಆ ಮ್ಯಾನೇಜರ್ನ ಪೊಸಿಷನ್ನಲ್ಲಿರುವಾಗ ಆ ಪೊಸಿಷನ್ನಲ್ಲಿ ಫಂಕ್ಷನ್ ಆಗಬೇಕು. ಇವತ್ತು ನಮಗೆ ದೇವರು ಒಂದು ಪೊಸಿಷನನ್ನು ಕೊಟ್ಟಿದ್ದಾನೆ. ಎಲ್ಲೆಲ್ಲಿ ಯಾವ ಪೊಸಿಷನ್ ಕೊಟ್ಟಿದ್ದಾನೆ ಆ ಪೊಸಿಷನ್ನಲ್ಲಿ ಕರ್ತನಿಗಾಗಿ ನಾವು ಫಂಕ್ಷನ್ ಆಗುವಾಗ ನಮ್ಮನ್ನು ಯಾರಿಗೂ ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ನಾವು day by day, day by day, day by day, day by day ಒಂದು ಹಂತದಿಂದ, ಒಂದು ಪೊಸಿಷನ್ನಿಂದ ಇನ್ನೊಂದು ಪೊಸಿಷನ್ಗೆ ಪ್ರಮೋಟ್ ಆಗುತ್ತೇವೆ.
ಅದಕ್ಕೆ ಆಧಾರ ಒಬ್ಬನೇ ದೇವರು. ನಾವು ಆತನನ್ನೇ ನೋಡಬೇಕು. ಇಲ್ಲಿ ಯಾರ್ಯಾರಿಗೆ ಬಕೆಟ್ ಹಿಡಿಯುವುದಲ್ಲ. ಲಾಸ್ಟ್ ಟೈಮ್ ಕೂಡ ಮಾತಾಡಿದ್ದೇನೆ. ಯಾರು ಪೊಸಿಷನ್ ಕೊಟ್ಟಿದ್ದಾನೆ, ಯಾರು ನಮ್ಮನ್ನು ಒಂದು ಪೊಸಿಷನಲ್ಲಿ ಇಟ್ಟಿದ್ದಾನ, ಅಲ್ಲಿಂದ ಇನ್ನೊಂದು ಪೊಸಿಷನ್ಗೆ ಪ್ರಮೋಟ್ ಮಾಡುವುದು ದೇವರೇ. ಅದಕ್ಕೆ ಬೈಬಲ್ ಹೇಳ್ತದೆ, 12ನೇ ಅಧ್ಯಾಯ 1ನೇ ವಚನ ತೆಗೆಯುವುದು ಬೇಡ, ನಾನು ಬಾಯಾಟ ಹೇಳ್ತೇನೆ. ನಂಬಿಕೆಯನ್ನು ಹುಟ್ಟಿಸುವಾತನು ಪೂರೈಸುವಾತನು ಆಗಿರುವ ಕ್ರಿಸ್ತ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಿಮಗೆ ಕೊಡಲ್ಪಟ್ಟ ಓಟವನ್ನು ಸ್ಥಿರಚಿತ್ತದಿಂದ ಓಡಿರಿ. ಏನು ಕೊಡಲ್ಪಟ್ಟಿದೆ, ಯಾವ ಪೊಸಿಷನಲ್ಲಿ ದೇವರು ನಮ್ಮನ್ನು ಇಟ್ಟಿದ್ದಾನೆ, ಆ ಪೊಸಿಷನ್ಗೆ ನಾವು ಕೃತಜ್ಞರಾಗಿದ್ದು ಆ ಪೊಸಿಷನಲ್ಲಿ ನಾವು ಫಂಕ್ಷನ್ ಆಗುವಾಗ ಬಲ ನಂಬಿಗಸ್ತನಾದ ಆಳು ದನಿಯ ಸೌಭಾಗ್ಯದಲ್ಲಿ ಸೇರು ಎಂಬುದಾಗಿ ಹೇಳಿದ ಹಾಗೆ ಆ ತಲಾಂತು ಮಲ್ಟಿಪ್ಲೈ ಮಾಡಿದಂಥ ವ್ಯಕ್ತಿಗೆ ಯೇಸು ಹೇಳಿದ ಹಾಗೆ ನಮಗೂ ಕೂಡ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ವರ್ಗಾವಣೆ ಆಗಲಿಕ್ಕೆ ಆಗ್ತದೆ. ಅಂದರೆ ಪ್ರಮೋಷನ್, ಪೊಸಿಷನ್ ಪ್ರಮೋಟ್ ಆಗುತ್ತೆ. ಅದಕ್ಕಾಗಿ ಪ್ರಿಯರೇ, ದೇವರು ಯಾವ ಪೊಸಿಷನ್ನಲ್ಲಿ ನಮ್ಮನ್ನು ಇರಿಸಿದ್ದಾನೆ, ಆ ಪೊಸಿಷನ್ನಲ್ಲಿ ನಂಬಿಗಸ್ತರಾಗಿ ನಾವು ಮುಂದೆ ಹೋಗುವಾಗ, ಯಾರಿಗೆ? ಮೊದಲು ದೇವರಿಗೆ, ಮೊದಲು ದೇವರಿಗೆ ನಂಬಿಗಸ್ತರಾಗಿ ಹೋಗುವಾಗ ನಮ್ಮ ಜೀವಿತ ಯಾವುದು ಕೂಡ ಇದ್ದ ಹಾಗೆ ಇರುವುದೇ ಇಲ್ಲ. Every area we will be flourish. ಅಂದರೆ ನಾವು ಫಲಭರಿತವಾಗಿರುತ್ತೇವೆ. ಓಕೆ, ಮೂರನೇ ಸಂಗತಿ, ದೇವರು ಆದಾಮನನ್ನು ಉಂಟು ಮಾಡಿದಾಗ ಎರಡು ಸಂಗತಿಯನ್ನು ನಾನು ಹೇಳಿದೆ. ಒಂದು ಪ್ಲೇಸ್, ಸೆಕೆಂಡ್ ಪೊಸಿಷನ್, ಮೂರನೇದು ಫ್ರೀಡಮ್. ಮೂರನೇದು ದೇವರು ನಮಗೆ ಆದಾಮನಿಗೆ ಅಲ್ಲಿ ಏದೇನ್ ತೋಟದಲ್ಲಿ ಏದೇನ್ ತೋಟವನ್ನು ಕೊಟ್ಟ, ಫ್ರೀಡಮನ್ನು ಕೊಟ್ಟ. ಓದುವ 2ನೇ ಅಧ್ಯಾಯ, ಅದೇ ಜೆನೆಸಿಸ್ 16ನೇ ವಚನ ಓದು.
ಇದಲ್ಲದೆ ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು,
ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವೆ
ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು.
ವಿಧಿಸಿದನು. ಒಂದು ನೇಮಕ ಮಾಡಿಬಿಟ್ಟ, ಒಂದು ವಿಷಯವನ್ನು ವಿಧಿಸಿಬಿಟ್ಟ. ಇಲ್ಲಿ ಏನಂದ್ರೆ, ತೋಟದಲ್ಲಿ ಹಣ್ಣು ಹಂಪಲು ಎಲ್ಲವೂ ಇದೆ. ಅಲ್ಲಿ 1,000 ಮರ ಇರ್ಬೋದು, 2,000 ಮರ ಇರ್ಬೋದು, ನನಗೆ ಗೊತ್ತಿಲ್ಲ ಲೆಕ್ಕ. ಅಥವಾ ಭೂಲೋಕದಲ್ಲಿ ಈಗ ಏನೆಲ್ಲ ಫ್ರೂಟ್ಸ್ ನಾವು ತಿಂತಿದ್ದೇವೆ, ಇಲ್ಲಿ ಕಡಿಮೆ. ನಾನು ಇಲ್ಲಿ ಇರುವಾಗ ತುಂಬ ಫ್ರೂಟ್ಸ್ ನೋಡಿದ್ದೇನೆ. ನಾನು ಗಾಡಿಯಲ್ಲಿ ಡ್ರೈವರ್ ಆಗಿದ್ದಾಗ ಫ್ರೂಟ್ಸು ಮತ್ತು ಅನೇಕ ಫ್ರೂಟ್ಸ್ಗಳನ್ನು ನಾನು ಕೇರಳಕ್ಕೆ ಮತ್ತು ಎಲ್ಲ ಕಡೆಗೆ ಕೊಂಡೋಗ್ತಿದ್ದೆ. ಹಾಗೆ ವಿಧ ವಿಧವಾದ ಫ್ರೂಟ್ಸ್ ಇಲ್ಲಿ ನೋಡಿದ್ದೇನೆ. ಆದರೆ ನಾನು ಸೌದಿ ಅರೇಬಿಯಾಗೆ ಹೋದಾಗ ಅಲ್ಲಿ ನೋಡಿದ ಫ್ರೂಟ್ ಇಲ್ಲಿ ನೋಡಲಿಲ್ಲ. ಎಂಥ ಒಂದು ಫ್ರೂಟ್ಸ್, ಎಲ್ಲ ಅಮೆರಿಕದು ಎಲ್ಲ ಊರಿನ ಫ್ರೂಟ್ಸ್ಗಳು ಅಲ್ಲಿ ಸಿಗ್ತದೆ, ಎಲ್ಲ ಫ್ರೂಟ್ಗಳು ಸಿಗ್ತದೆ.
ಹಾಗಾದರೆ ಈ ಭೂಲೋಕದಲ್ಲಿ ಏನೆಲ್ಲ ಫ್ರೂಟ್ಸ್ ಈಗ ಇದೆ, ಅದೆಲ್ಲ ಫ್ರೂಟ್ಸನ್ನು ಏದೇನ್ ತೋಟದಲ್ಲಿದ್ದ ಫ್ರೂಟ್ಸುಗಳೇ. ಆದಾಮನಿಗೆ ಏನೂ ಕೂಡ ತಿನ್ಬೋದಿತ್ತು ಯಥೇಚ್ಛವಾಗಿ ತಿನ್ನಲಿಕ್ಕೆ. ಆದರೆ ಒಂದು ಫ್ರೂಟ್ಸ್, ನಾವು ಒಂದು ಮರದ ಹಣ್ಣನ್ನು ಮಾತ್ರ ತಿನ್ನಬಾರ್ದು ಹೇಳಿದರು. 1000 ಮರದ ಫ್ರೂಟ್ಸನ್ನು ತಿನ್ನಲಿಕ್ಕೆ ಇರುವಾಗ ತಿನ್ನಲಿಕ್ಕೆ ಹೇಳದಿರುವಂಥ ಒಂದು ಫ್ರೂಟ್ಸಿನ ಮರದ ಹಣ್ಣು, ಆ ಫ್ರೂಟ್ಸ್ ಬೇಕಾ ನಮಗೆ? ಇವತ್ತು ಮಕ್ಕಳಿಗೆ ಸಹ ಹಾಗೆ ಯಾವುದನ್ನು ತಿನ್ನಬೇಡ ಅಂತ, ಏನೋ ಮಾಡಬೇಡ ಅಂತ ಹೇಳ್ತಾರೆ, ಅವರಿಗೆ ಕುತೂಹಲ ಜಾಸ್ತಿ. ನಾವು ಚಿಕ್ಕದಿರುವಾಗ ಪೆಟ್ರೋಲ್ ಸ್ಕ್ಯಾರ್ಸಿಟಿ ಆಗಿತ್ತು. ನನ್ನ ಡ್ಯಾಡಿ ಹತ್ರ ರಿಕ್ಷಾ ಇತ್ತು. ಆವಾಗ ಅವರು 2 ಡಬ್ಬೆ ಹೋಗಿ, ತಗಡಿದು ಡಬ್ಬೆ ಬರ್ತಿತ್ತು, ಅದರಲ್ಲಿ ಹೋಗಿ 5-5 ಲೀಟ್ರ್ 10 ಲೀಟ್ರ್ ಪೆಟ್ರೋಲ್ ತಂದಿದ್ದಾರೆ. ನನ್ನ ಮಾವ, ಅಮ್ಮನ ತಮ್ಮ ಹೇಳಿದ, ನಾನೊಂದು ಸ್ವಲ್ಪ ಆಗ ಚಿಕ್ಕ ಇರುವಾಗ ಪೋಖ್ರಿ ಇದೆ ಆವಾಗ, ನೀನು ಕಡ್ಡಿಯೆಲ್ಲ ಇದರ ಹತ್ರ ಗೀರಬೇಡ ಅಂತ ನಾನು ಹೇಳಿದೆ. ಅದು ಹೇಳಬೇಕಂತ ಇರಲಿಲ್ಲ, ನಾನು ತುಂಬ ಎಕ್ಸೈಟ್, ಕಡ್ಡಿ ಗೀರಿದ್ರೆ ಏನಾಗ್ತದೆ ಅಂತ. ಈಗ ಅಲ್ಲಿ ಗೀರಿದ್ರೆ ಹೇಳಿದ್ದಾರೆ ಇಡೀ ಮನೆ ಬೆಂಕಿ ಹೋಗ್ತದೆ. ಅದಕ್ಕೆ ನಾನು ಅವರು ಯಾವಾಗ ಹೊರಗೆ ಹೋಗ್ತಾರೆ ಅಂತ ಕಾಯುವುದು. ಎಲ್ಲ ಹೊರಗೆ ಹೋದ್ಮೇಲೆ ಒಂದು ಗೆರಟೆಯಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕಿದೆ, ಹೊರಗೆ ಹೋಗಿ ಕಡ್ಡಿ ಗೀರಿ ನೋಡಿದೆ. ಯಾವುದನ್ನು ಮಾಡಬಾರ್ದಂತ ಹೇಳ್ತಾರೆ, ಅದನ್ನು ಮಾಡಲಿಕ್ಕೆ ಜನರಿಗೆ ಕುತೂಹಲ ಜಾಸ್ತಿ. ಯಾವುದನ್ನು ಮಾಡು ಅಂತ ಹೇಳ್ತಾರೆ, ಅದನ್ನು ಮಾಡುವುದಿಲ್ಲ. ತಂದೆ ತಾಯಿಗಳು ಕೆಲವೊಮ್ಮೆ ಮನೆಯಲ್ಲಿ ಹೇಳ್ತಾರೆ, ನೋಡ ಮಗ ಇಂಥ ಇಂಥ ಕೆಲಸವನ್ನು ಮಾಡ ಅಂತ. ಅವರು ಬೇರೆಯೇ ಮಾಡ್ತಾರೆ. ತಂದೆ ತಾಯಿ ಬಂದಿರುವಾಗ ಹೇಳಿದ ಕೆಲಸ ಮಾಡಿರುವುದಿಲ್ಲ. ಓಕೆ, ಇಲ್ಲಿ ಇದು ಪಾಯಿಂಟ್ ಅಲ್ಲ. ಇಲ್ಲಿ ಏನಂದರೆ ಯಥೇಚ್ಛವಾಗಿ ತಿನ್ನುವ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟು ಬಿಟ್ಟಿದ್ದಾನೆ. ಪೊಸಿಷನ್ ಕೊಟ್ಟು ಎಲ್ಲ ಪ್ರಾಣಿಗಳ ಮೇಲೆ ಎಂತ ಈತನಿಗೆ ಏನೆಲ್ಲ ಮಾಡಲಿಕ್ಕೆ ಪೂರ್ಣ ಸ್ವಾತಂತ್ರ್ಯ. ದೇವರು ಬಂದು ಮಾಡುವುದಿಲ್ಲ, ಆದಾಮನೇ ಮಾಡಬೇಕು. ಪೂರ್ಣ ಸ್ವಾತಂತ್ರ್ಯ. ಒಂದು ಮಾತ್ರ ಹೇಳಿದ್ದಾನೆ, ಇದನ್ನು ಮಾಡಬೇಡ. ದೇವರು ಕ್ರಿಸ್ತನಲ್ಲಿ ನಮಗೆ ಸ್ವಾತಂತ್ರ್ಯವನ್ನು ಅನುಗ್ರಹಿಸ್ತಾನೆ. ಅದಕ್ಕೆ ಪೌಲನು ಲಾಸ್ಟ್ ಟೈಮ್ ನಾನು ಪ್ರೀಚ್ ಮಾಡಿದ್ದೆ ಸ್ವಾತಂತ್ರ್ಯ ದಿನಾಚರಣೆಗೆ, ಗಲಾತ್ಯ 5ನೇ ಅಧ್ಯಾಯ 1ನೇ ವಚನ, ದೇವರು ನಮ್ಮನ್ನು ಸ್ವತಂತ್ರದಲ್ಲಿ ಇರಿಸಬೇಕೆಂಬುದಾಗಿ ಬಿಡುಗಡೆ ಮಾಡಿದ್ದಾನೆ. ನಾವು ಮೊದಲು ಆತ್ಮೀಕ ಲೋಕದಲ್ಲಿ ಸ್ವಾತಂತ್ರ್ಯವಾಗಿರಲಿಲ್ಲ, ನಾವು ಬಂಧನದಲ್ಲಿದ್ದೆವು. ಹೇಗೆ ಐಗುಪ್ತ ದೇಶದಲ್ಲಿ ಇಸ್ರಾಯೇಲರು 430 ವರ್ಷ ಅವರ ಇದರಲ್ಲಿ ಗುಲಾಮಗಿರಿಯಲ್ಲಿ ಕೆಲಸ ಮಾಡ್ತಾರ ಇದ್ರ, ಅದೇ ರೀತಿಯಲ್ಲಿ ನಾವು ಎಷ್ಟು ಹುಟ್ಟಿದಂದಿನಿಂದ ಸೈತಾನನ ಗುಲಾಮಗಿರಿಯಲ್ಲಿ ನಾವು ಇದ್ದೆವು, ನಾವಿದ್ದೆವು. ಸಭೆಯ ಜನರು ರಕ್ಷಣೆ ಹೊಂದುವುದಕ್ಕಿಂತ ಮುಂಚೆ ಅದರಲ್ಲಿದ್ದೆವು. ದೇವರಿಗೆ ಸ್ತೋತ್ರ. ಯೇಸು ಕ್ರಿಸ್ತನು ಬಂದ, ಆ ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಪ್ರಿಯನಲ್ಲಿಯೇ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ಎಂಬುದಾಗಿ ಕೊಲೊಸ್ಸೆ 1ನೇ ಅಧ್ಯಾಯ 13ನೇ ವಚನದಲ್ಲಿ ಈ ಮಾತುಗಳು ಬರೆಯಲ್ಪಟ್ಟಿದೆ ನನ್ನ ಪ್ರಿಯ ದೇವಜನರೇ. ಹಾಗಾಗಿ ದೇವರು ನಮ್ಮನ್ನು ಬಿಡುಗಡೆ ಮಾಡಿದ್ದು, ಕರ್ತನಾದ ಯೇಸು ತನ್ನ ರಕ್ತವನ್ನು ಸುರಿಸಿ ಅಂಧಕಾರದ ದೊರೆತನದಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದು ಸ್ವತಂತ್ರದಲ್ಲಿ ಇರಿಸಲಿಕ್ಕೆ.
ಬಿಡುಗಡೆಯಲ್ಲಿ ಇರಿಸಲಿಕ್ಕೆ. ಅದಕ್ಕೆ ಸತ್ಯವೇದ ಹೇಳ್ತದೆ, ಮಗನು ಬಿಡುಗಡೆ ಮಾಡಿದರೆ ಶಾಶ್ವತವಾದ ಬಿಡುಗಡೆ. ಮಗನಂದರೆ ಯಾರು? ತಂದೆಯಾದ ದೇವರ ಏಕೈಕ ಪುತ್ರನಾಗಿರುವ ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನ ಯಾರನ್ನು ಬಿಡುಗಡೆ ಮಾಡಿದ್ನ ಅವರಿಗೆ ಶಾಶ್ವತವಾದ ಬಿಡುಗಡೆ ಎಂಬುದಾಗಿ, ಪರ್ಮನೆಂಟ್ ಸಾಲ್ವೇಷನ್, ಪರ್ಮನೆಂಟ್ ರಿಡಮ್ಷನ್. ಹಾಗಾಗಿ ನನ್ನ ಪ್ರಿಯ ದೇವಜನರೇ, ತಿರುಗಿ ದಾಸತ್ವದ ನೊಗದೊಳಗೆ ಸಿಲುಕಿಕೊಳ್ಳಬೇಡಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ನಮ್ಮನ್ನು ಸ್ವತಂತ್ರದಲ್ಲಿ ಇರಿಸಬೇಕೆಂಬುದಾಗಿ ಬಿಡುಗಡೆ ಮಾಡಿದ್ದಾನೆ. ದೇವರು ನಮಗೆ ಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ನಾವು ಇವತ್ತು ದಾಸತ್ವದ ಅಡಿಯಲ್ಲಿಲ್ಲ, ದಾಸತ್ವದ ನೊಗದೊಳಗೆ ಇಲ್ಲ. We are not the slave, we are the sons of God. ದೇವರ ಮಗ ಆಗಿದ್ದೇವೆ, ದೇವರ ಮಕ್ಕಳಾಗಿದ್ದೇವೆ. ದೇವರ ಮಕ್ಕಳ ಅಧಿಕಾರವನ್ನು ದೇವರು ಕ್ರಿಸ್ತನಲ್ಲಿ ನಮಗೆ ಅನುಗ್ರಹ ಮಾಡಿದ್ದಾನೆ. ಸ್ವಾತಂತ್ರ್ಯವನ್ನು ಕ್ರಿಸ್ತನಲ್ಲಿ ನಮಗೆ ದಯಪಾಲಿಸಿದ್ದಾನೆ. ಸೇವೆಯಲ್ಲಿ, ಸಭೆಯಲ್ಲಿ, ಎಲ್ಲದರಲ್ಲಿ ಸ್ವಾತಂತ್ರ್ಯ. ತಿರುಗಿ ದೇವಸೇವಕರಾಗಿರುವ ನಾವು ಜನರನ್ನು ಇದಕ್ಕೆ ಸ್ಲೇವರಿಗೆ ದುಡುವುದಲ್ಲ, ಕಂಟ್ರೋಲಲ್ಲಿ ಇಡುವುದಲ್ಲ. ಹೋಲಿ ಸ್ಪಿರಿಟ್ ಕಂಟ್ರೋಲ್ ಮಾಡ್ತಾನೆ. ನಾವು ಖಾಲಿ ಕಂಟ್ರೋಲನ್ನು ಕಂಟ್ರೋಲ್ ಮಾಡದೆ ದೇವರ ವಾಕ್ಯವನ್ನು ಅವರಿಗೆ ಬೋಧಿಸಿ ಪ್ರಾರ್ಥನೆಯ ಮೂಲಕ ಪವಿತ್ರಾತ್ಮನ ಕರಗಳಿಗೆ ಒಪ್ಪಿಸಿಕೊಡುವಾಗ they will led by the Holy Spirit, they will walk in the Spirit. ನಮ್ಮ ಪ್ರಾರ್ಥನೆ ಅವರನ್ನು ಆತ್ಮದಲ್ಲಿ ನಡೆಸ್ತದೆ. ನಮ್ಮ ಮಕ್ಕಳನ್ನು ನಮ್ಮ ಪ್ರಾರ್ಥನೆ ಆತ್ಮದಲ್ಲಿ ನಡೆಸ್ತದೆ. ಅಫ್ಕೋರ್ಸ್ ಮಕ್ಕಳು ಪ್ರಾಬ್ಲಮ್ ಆಗಿ ಪ್ರಾಬ್ಲಮಲ್ಲಿ ಇರಬಹುದು. ಅವರಿಗೆ ಸಿಕ್ಕಿದಂಥ ಫ್ರೀಡಮನ್ನು, ಕ್ರಿಸ್ತನಿಂದ ಅನುಗ್ರಹವಾದ ಫ್ರೀಡಮನ್ನು ಸ್ವಭಾವ ತಮ್ಮ ದೇಹಕ್ಕೆ ಅವರ ಅದನ್ನು ಮಿಸ್ಯೂಸ್ ಮಾಡಿರಬಹುದು. But still we are able to pray. ನಾವು ಅವರಿಗೆ ಪ್ರಾರ್ಥನೆ ಮಾಡುವುದಕ್ಕೆ ಶಕ್ತರಾಗಿದ್ದೇವೆ. ಪ್ರಾರ್ಥನೆ ಮಾಡಿದಾಗ ಅವರು ಬದಲಾಗ್ತಾರೆ. ಒಂದನೇದು ಸ್ಥಳ, ಎರಡನೇದು ಪೊಸಿಷನ್ ಸ್ಥಾನ, ಮೂರನೇದು ಸ್ವಾತಂತ್ರ್ಯವನ್ನು ಕ್ರಿಸ್ತನಲ್ಲಿ ದೇವರು ನಮಗೆ ಅನುಗ್ರಹ ಮಾಡಿದ್ದಾನೆ. ಏನು ಆದಾಮನು ಕಳ್ಕೊಂಡನ ಅದು ಕ್ರಿಸ್ತನಲ್ಲಿ ನಮಗೆ ರೆಸ್ಟೋರ್, ಪುನರ್ಸ್ಥಾಪಿಸಲ್ಪಟ್ಟಿದೆ. ಹಳೆತನ್ನು ತಂದು ಕೊಟ್ಟದ್ದಲ್ಲ, ಕೊಡುವಾಗ ಹೊಸತ್ತೇ ಬಂದಿದೆ. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ರಿಪೇರಿ ಆದದಂತ ಬರೀಲಿಲ್ಲ. ಅಂದರೆ ಒಂದು ಕೈ ತುಂಡಾಯಿತು, ಅದನ್ನು ಜಾಯಿಂಟ್ ಮಾಡಿದಂತ ಅಲ್ಲ, ಅದು ಹೊಸ ಕೈ ಸಿಕ್ಕಿದ ಹಾಗೆ, the new hand. Example ಹೇಳಿದ್ದು ನಾನು. ಎಲ್ಲ ಪೂರ್ವಸ್ಥಿತಿ ಎಲ್ಲ ಹೋಯ್ತು, ಎಲ್ಲವೂ ನೂತನ ಆಯಿತು, ಕ್ರಿಸ್ತನಲ್ಲಿ ಆಯಿತು, ಇದು ದೇವರಿಂದ ಆಯಿತು. ಓ ನನ್ನ ಪ್ರಿಯ ದೇವಜನರೇ, ಅರ್ಥ ಮಾಡಿಕೊಳ್ಳಿ. ನಾಲ್ಕನೇ ವಿಷಯ ಅಥಾರಿಟಿ, ಅಧಿಕಾರ. ಎಷ್ಟು ಟೈಮ್ ಉಂಟು ಇನ್ನು?
Other mind, okay. ನಾಲ್ಕನೇದು ಅಥಾರಿಟಿ, ಅಧಿಕಾರ ಅಥವಾ ಪವರ್, ಪವರ್ ಅಂತ ಹೇಳ್ಬೋದು. ಓಕೆ, ಓದು ಮಗಳೇ, 1ನೇ ಅಧ್ಯಾಯ ಆದಿಕಾಂಡ 26ನೇ ವಚನ.
ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ.
ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ, ಪುನಃ ನಮ್ಮ
ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ.
ಉಂಟು ಮಾಡೋಣ.
ಅವರು ಸಮುದ್ರದಲ್ಲಿರುವ,
ಇಲ್ಲಿ ಬರ್ತದೆ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ
ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ,
ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆ, ಅದು ಅಂತರಿಕ್ಷದಲ್ಲಿ ಹಾರಾಡುವುದಲ್ಲ, ಪಶು ಅಂದರೆ ಭೂಲೋಕದಲ್ಲಿರುವ ಪಶುಗಳ ಮೇಲೆಯೂ,
ಪಶುಗಳ ಮೇಲೆಯೂ, ನೆಲದ ಮೇಲೆ ಹರಿದಾಡುವ ಎಲ್ಲಾ ಕ್ರಿಮಿಕೀಟ,
ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆಯೂ,
ಎಲ್ಲಾ ಭೂಮಿಯ ಮೇಲೆಯೂ
ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ.
ದೊರೆತನ ಮಾಡಲಿ ಅಂದನು.
ಇದರಲ್ಲಿ ಇದಕ್ಕೆ ದೊರೆತನ ಮಾಡಲಿ ಅಂತ ಬರ್ದದಕ್ಕೆ ಇದು ಗ್ರೀಕ್ನಲ್ಲಿ ಎಕ್ಸೂಸಿಯಾ ಎಂಬುದಾಗಿ ಬರೆಯಲ್ಪಟ್ಟಿದೆ. ಏನಂದ್ರೆ EXCUSIA, ಎಕ್ಸೂಸಿಯಾ ಅಂದರೆ ದೊರೆತನ ಮಾಡುವುದಕ್ಕೆ. ಇದು ನಮಗೆ ಅರ್ಥ ಆಗಬೇಕಾದ್ರೆ ಅಪೋಸ್ತಲ ಕೃತ್ಯ 1ನೇ ಅಧ್ಯಾಯ 7ನೇ ವಚನಕ್ಕೆ ಹೋಗ್ಬೇಕು, ಆಕ್ಟ್ ಆಫ್ ಅಪೋಸ್ಟಲ್. ಇಲ್ಲಿ ಎಲ್ಲ ಕ್ರಿಮಿಕೀಟಗಳ ಮೇಲೆ, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆ, ಭೂಮಿಯಲ್ಲಿರುವ ಎಲ್ಲ ಪಶುಗಳ ಮೇಲೆ ದೇವರು ಮನುಷ್ಯನಿಗೆ ಅಧಿಕಾರವನ್ನು ಕೊಟ್ಟು ಬಿಟ್ಟ. ಅಧಿಕಾರ, ಅಥಾರಿಟಿಯನ್ನು ಕೊಟ್ಟು ಬಿಟ್ಟ, ಪವರನ್ನು ಕೊಟ್ಟು ಬಿಟ್ಟ, ಪವರನ್ನು ಕೊಟ್ಟು ಬಿಟ್ಟ. ಓಕೆ, ಓದಮ್ಮ, ಓದು ಮಗ.
ತಂದೆಯು ಸ್ವಂತ ಅಧಿಕಾರದಲ್ಲಿ
ಇಲ್ಲಿ ಏನಾಯ್ತಂದ್ರೆ, ಯೇಸುಕ್ರಿಸ್ತನ ಶಿಷ್ಯರು ಯೇಸು ರೆಸರೆಕ್ಷನ್ ಆದಮೇಲೆ ಅವರು ನೆನೆಸಿದ್ರು, ಯೇಸು ಕ್ರಿಸ್ತನು ಪುನಃ ಬಂದಲ್ಲ, ತಿರುಗಿ ಬಂದಲ್ಲ, ಕ್ರಿಸ್ತನು ಬರಲಿಕ್ಕಿದೆ, ಮೆಸ್ಸಾಯನು ಬರ್ತಾನೆ, ಆಗ ಇಸ್ರಾಯೇಲರಿಗೆ ರಾಜ್ಯವನ್ನು ಸ್ಥಾಪಿಸಿಕೊಡ್ತಾನೆ ಅಂತ ಅವರು ಇದರಲ್ಲಿ ಓದಿದ್ದಾರೆ, ಹಳೆ ಒಡಂಬಡಿಕೆಯಲ್ಲಿ ಓದಿದ್ದಾರೆ, ಅವರಿಗೆ ಗೊತ್ತಿದೆ. ಹಾಗೆ ಅವರು ಏನು ಹೇಳ್ತಾರೆ ಅಂದರೆ, ಮೆಲ್ಲ ಹೋಗಿ ಗುಟ್ಟಲ್ಲಿಗೆ, ಸ್ವಾಮಿ ನೀವು ಇಸ್ರಾಯೇಲ್ ಜನರಿಗೆ ತಿರುಗಿ ರಾಜ್ಯವನ್ನು ಸ್ಥಾಪಿಸಿಕೊಡ್ತೀಯ ಅಂತ ಮೇಲೆ 6ನೇ ವಚನದಲ್ಲಿ ಬರೆದಿದೆ. ಆಗ ಯೇಸು ಹೇಳುವಂಥ ಮಾತು, ತಂದೆ ಕಾಲಗಳನ್ನು ಸಮಯಗಳನ್ನು ಸ್ವಂತ ಅಧಿಕಾರದಲ್ಲಿ ಇಟ್ಟುಕೊಂಡಿರುವ ಕಾಲಗಳನ್ನು ಸಮಯಗಳನ್ನು ತಿಳುಕೊಳ್ಳುವುದು ನಿಮ್ಮ ಕೆಲಸವಲ್ಲ. ಹಾಗೆ ಬರ್ದೆಯಲ್ಲ ಮಗ, ತಂದೆಯು
ತಂದೆಯು ಸ್ವಂತ ಅಧಿಕಾರದಲ್ಲಿಟ್ಟುಕೊಂಡಿರುವ ಕಾಲಗಳನ್ನು
ಸ್ವಂತ ಅಧಿಕಾರದಲ್ಲಿ ಇಟ್ಟುಕೊಂಡಿರುವ ಕಾಲಗಳನ್ನು ಸಮಯಗಳನ್ನು
ಸಮಯಗಳನ್ನು ತಿಳುಕೊಳ್ಳುವುದು ನಿಮ್ಮ ಕೆಲಸವಲ್ಲ.
ನಿಮ್ಮ ಕೆಲಸವಲ್ಲ. ನಿಲ್ಲು, ಅಲ್ಲಿ ನಿಲ್ಲು. ಇಲ್ಲಿ ತನ್ನ ತಂದೆ ತನ್ನ ಸ್ವಂತ ಅಧಿಕಾರದಲ್ಲಿ ಇಟ್ಟುಕೊಂಡಿರುವ ಅಧಿಕಾರ ಅಂತ ಬರುವಾಗ ಅಲ್ಲಿ ಗ್ರೀಕ್ನಲ್ಲಿ ಎಕ್ಸೂಸಿಯಾ, EXCUSIA, ಎಕ್ಸೂಸಿಯಾ ಅಂದರೆ ಅಧಿಕಾರ, ಒಂದು ಪವರ್, ದೇವರ ಕೈಯಲ್ಲಿರುವಂಥ ಅದು ಅಧಿಕಾರ. ಅದನ್ನು ಆದಾಮನನ್ನು ಮಾಡುವಾಗ ಭೂಲೋಕದಲ್ಲಿ ಫಂಕ್ಷನ್ ಆಗಲಿಕ್ಕೆ ಆದಾಮನಿಗೆ ಕೊಟ್ಟ. ದೇವರು ಫಂಕ್ಷನ್ ಆಗುವುದಲ್ಲ, ಆದಾಮನು ಫಂಕ್ಷನ್ ಆಗಬೇಕು. ಆ ಆದಾಮನ ಕೈಯಲ್ಲಿದ್ದ ಅಧಿಕಾರವನ್ನು ಸೈತಾನನು ಮೋಸದಿಂದ ಪಡ್ಕೊಂಡ. ಈಗ ಅದು ಸೈತಾನ್ನಲ್ಲಿದೆ. ಅದಕ್ಕೆ ಯೇಸುವಿಗೆ ಹೇಳ್ತಾನೆ, ಇದು ಎತ್ತರ ಶಿಖರಕ್ಕೆ ಕರ್ಕೊಂಡೋಗಿ ನೀನು ನನಗೆ ಅಡ್ಡ ಬೀಳು, ನಾನು ಇದನ್ನೆಲ್ಲ ನಿನಗೆ ಕೊಡ್ತೇನೆ ಅಂತ ಹೇಳ್ತಾನೆ. ಯಾಕೆ? ಆ ದೇವರೇ ಕೊಟ್ಟಂಥ ಅಧಿಕಾರವನ್ನು ಸೈತಾನನು ಆ ಆದಾಮನಿಂದ ಮೋಸದಿಂದ ವಂಚನೆಯಿಂದ ವಂಚಿಸಿ, ಹವ್ವ ವಂಚನೆ ಆದದ್ದು, ಆದಾಮನು ಡಿಸೊಬಿಡಿಯಂಟ್ ಆದದ್ದು. ಡಿಸೊಬಿಡಿಯಂಟ್ ಆಗಿ ಆ ಎಲ್ಲ ಇವನಿಗೆ ಹೋಯಿತು, ಸೈತಾನನಿಗೆ. ಯೇಸು ಬೈಬಲ್ ಹೇಳ್ತದೆ, ದೇವರ ರಾಜ್ಯವು ಬಲಾತ್ಕಾರಕ್ಕೆ ಗುರಿಯಾಗಿದೆ. ವಾಯ್ಲೆಂಟ್, ಬಲಾತ್ಕಾರ ಅಂದರೆ ರೇಪ್ ಅಲ್ಲ, ವಾಯ್ಲೆಂಟಿಗೆ ಗುರಿಯಾಗಿದೆ. ಬಲಾತ್ಕಾರಿಗಳು, the people of violent take it by force. ಬಲಾತ್ಕಾರಿಗಳು ಅದನ್ನು ಒಳನುಗ್ಗಿ ಸ್ವಾಧೀನ ಮಾಡುತ್ತಾರೆ, ವಶ ಮಾಡುತ್ತಾರೆ. ಯೇಸು ಬಂದ ಬಲಾತ್ಕಾರಿಯಾಗಿ, ಬಲಾತ್ಕಾರದಿಂದ ಯೇಸು ಬಂದ ಈ ಲೋಕಕ್ಕೆ ಬಂದದ್ದು ಒಂದೇ ಉದ್ದೇಶ, ಶಿಲುಬೆಯಲ್ಲಿ ಸಾಯುವುದಕ್ಕೋಸ್ಕರ. ಶಿಲುಬೆಯಲ್ಲಿ ಸತ್ತ, ಸಾಯುವಾಗ, ಪ್ರಾಣ ಬಿಡುವಾಗ ಸೈತಾನನಲ್ಲಿದ್ದಂಥ ಆಡಮಿಕ್ ಅಥಾರಿಟಿ, the ಎಕ್ಸೂಸಿಯಾ, ಅದೆಲ್ಲ ರಿಟರ್ನ್ ಯೇಸು ಅದನ್ನು ಪಡ್ಕೊಂಡ. ದೇವರ ಹತ್ರ ಇದೆ, ಯೇಸು ಅದನ್ನು ಹಿಂದಕ್ಕೆ ತೆಗೆದುಕೊಂಡ ಸೈತಾನ್ನಲ್ಲಿದ್ದದ್ದು. ಈಗ ಸೈತಾನ, God Jesus Christ made him zero. ಯೇಸು ಆತನನ್ನು ಕೊಲೊಸ್ಸೆದಲ್ಲಿ ಬರೆಯಲ್ಪಟ್ಟಿದೆ, ನಿರಾಯುಧರನ್ನಾಗಿ ಮಾಡಿದೆ. 2ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ, ನಿರಾಯುಧನನ್ನಾಗಿ, ವೆಪನ್ಲೆಸ್, ಎಲ್ಲ ಹೋಯಿತು ಅವನ ಕೈಯಲ್ಲಿದ್ದ. ಈಗ ಯಾರಿಗೆ ಬಂತು? ಯೇಸುವಿನ ಕೈಯಲ್ಲಿ ಬಂತು. ಯೇಸುವಿನ ಕೈಯಲ್ಲಿದ್ದದ್ದು ಯಾರಿಗೆ ಬಂತು? ಸಭೆಗೆ ಬಂತು. ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾದವರಿಗೆ ಬಂತು. ತಂದೆ ಪವಿತ್ರಾತ್ಮನು ಯಾರೊಳಗೆ ಬಂದನ? ಯೇಸುವಿನ ಮಗನ ಆತ್ಮನನ್ನು, ದೇವರ ಮಗನಾದ ಯೇಸುವಿನ ಆತ್ಮನನ್ನು ಯಾರು ಹೊಂದಿಕೊಂಡನ? ಅಂಧಕಾರದ ದೊರೆಯಿಂದ ಬಿಡುಗಡೆಯಾಗಿ ಯೇಸು ಕ್ರಿಸ್ತನ ರಾಜ್ಯಕ್ಕೆ ಸೇರಿದನ, ಆ ಪವರ್ ಅವನಿಗೆ ಬಂತು. ಇವತ್ತು ಆ ಪವರನ್ನು ಹೇಗೆ ಆದಾಮನಿಗೆ ಆ ಅಧಿಕಾರವನ್ನು ಕೊಟ್ಟನ, ಇವತ್ತು ಸೇಮ್ ಅಧಿಕಾರ ಸಭೆಗೆ ಬಂದಿದೆ. ಸೇಮ್ ಅಧಿಕಾರ ಸಭೆಗೆ ಬಂದಿದೆ. ನನ್ನ ಪ್ರಿಯ ದೇವಜನರೇ, ಸಮಯ ಆಗ್ತಾ ಬಂತು. ಅದಕ್ಕೆ ಯೇಸು 16ನೇ ಅಧ್ಯಾಯ, ಇನ್ನೂ ನಾನು ಹೇಳಲಿಕ್ಕೆ ಇದೆ. ಮೂರು ಬೈಬಲ್ನಲ್ಲಿ, ಗ್ರೀಕ್ನಲ್ಲಿ, ಅವನ ಬೈಬಲ್ನಲ್ಲಿ ಬರೆದ ವರ್ಡ್ ಅದೇ ಅಪೊಸ್ತಲ ಕೃತ್ಯ 1ನೇ ಅಧ್ಯಾಯ 7ನೇ ವಚನದ ನಂತರ ಓದುವಾಗ ಎಕ್ಸೂಸಿಯಾ ಮತ್ತು ಇನ್ನೊಂದು ಪವರಿಗೆ ಹೆಸರು ಕ್ರೇಟೋಸ್, ಮತ್ತೊಂದಿದೆ ಡ್ಯುನಾಮಿಸ್. ಈ ಮೂರು ಶಕ್ತಿ, ಅದನ್ನು ನಾನು ಬಿಡಿಸ್ತೇನೆ ಸ್ವಲ್ಪವಾಗಿ. ಅದು ನೆಕ್ಸ್ಟ್ ವೀಕಿಗೆ ನಾನು ಕಂಟಿನ್ಯೂ ಮಾಡ್ತೇನೆ. ಅದಕ್ಕಿಂತ ಮೊದಲೊಂದು ವಚನ ಓದುವ. ಮಾರ್ಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ 17ನೇ ವಚನ.
ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು.
ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವುದು.
ನನ್ನ ಹೆಸರನ್ನು ಹೇಳಿ
ನಂಬುವವರ ಮೂಲಕ ಈ ಸೂಚಕ ಕಾರ್ಯಗಳಾಗುವುದಂತ ಕನ್ನಡದಲ್ಲಿ ಬರೆದಿದ್ದಾರೆ. ಇಂಗ್ಲಿಷ್ನಲ್ಲಿ ಅಟೆಸ್ಟೆಡ್ ಸೈನ್ ಅಂದರೆ ನಾವು ಎಂತ ಹೇಳ್ತಾರೆ, ಜನರಲ್ ಪವರ್ ಆಫ್ ಅಟಾರ್ನಿ ಎಲ್ಲ ಮಾಡಲಿಕ್ಕೆ ಹೋಗುವಾಗ ಒರಿಜಿನಲ್, ಅದಕ್ಕೆ ಒರಿಜಿನಲ್ ಅಂತ ಹೇಳಲಿಕ್ಕೆ, ಅದು ರಿಯಾಲಿಟಿ ಅಂತ ಹೇಳಲಿಕ್ಕೆ, ಅದು ರಿಯಲ್ ಅಂತ ಹೇಳಿಕೊಂಡು ಹೇಳಲಿಕ್ಕೆ ನಾವು ನೋಟರಿ ಹತ್ರ ಹೋಗಿ ಅಟೆಸ್ಟ್ ಮಾಡ್ತೇವೆ. ನೋಟರಿಯಲ್ ಸರ್ವಿಸ್ನವ ಅವನು ಆ ಲಾಯರ್, ಆ ಬ್ಯಾರಿಸ್ಟರ್ ಅದನ್ನು ಸೀಲ್ ಮಾಡ್ತಾನೆ, ಅಡ್ವೊಕೇಟ್ ಸೀಲ್ ಮಾಡಿ ಆ ಒಂದು ಗ್ರೀನ್ ಪೆನ್ನಲ್ಲಿ ಸೈನ್ ಹಾಕಿ ಕೊಡ್ತಾನೆ. That means that is attested with some notarial person. ಇಲ್ಲಿ ಹೇಳ್ತಾರೆ ಅಟೆಸ್ಟೆಡ್ ಸೈನ್, ನಂಬುವವರ ಮೂಲಕ ಈ ಸೂಚಕ ಅಟೆಸ್ಟೆಡ್ ಸೈನ್ ಉಂಟಾಗುವುದು.
ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವರು,
ನನ್ನ ಹೆಸರನ್ನು ಹೇಳಿ, ಯೇಸು ಕ್ರಿಸ್ತನ ಹೆಸರನ್ನು ಹೇಳಿ ದೆವ್ವ ಬಿಡಿಸ್ತಾರೆ,
ಹೊಸ ಭಾಷೆಗಳಿಂದ
ಹೊಸ ಭಾಷೆಗಳಿಂದ ಮಾತಾಡ್ತಾರೆ,
ಹಾವುಗಳನ್ನು ಎತ್ತುವರು.
ಹಾವುಗಳನ್ನು ಹಾವುಗಳು ಬರುವಾಗ ಓಡುವುದಿಲ್ಲ, ಹಾವುಗಳನ್ನು ಕೈಯಲ್ಲಿ ಹಿಡಿದು ಎತ್ತುತ್ತಾರೆ. ನಾವು ಎತ್ತುತ್ತೇವೆ, ಅದಕ್ಕೆ ಹೇಳಿದ್ದೇನೆ ಧೈರ್ಯವಾಗಿ. ಕೆಲವರಿದ್ದಾರೆ ಜಿರಳೆ ಕಂಡ್ರೆ ಓಡ್ತಾರೆ 1 ಕಿಲೋಮೀಟರ್. ಇಲ್ಲ, ಜಿರಳೆ ನೋಡಿದರೆ ಜನ ಇಲ್ಲ. ನನ್ನೊಟ್ಟಿಗೆ ಬರ್ತಾನೆ, ಅವನಿಗೆ ಒಂದು ನುಸಿ ಕಚ್ಚಿದ್ರೆ ಕೊಕ್ಕೆಗಳು ಬೀಳುದು, ಅದಕ್ಕೆ ನುಸಿ ಕಂಡ್ರೆ ಭಯ. ನಾನು ಯಾವಾಗಲೂ ಮಾತಾಡೋದು, ಅರಿಕೆ ಮಾಡೋದು, ನುಸಿ ಬರುವುದೇ ಇಲ್ಲ. ಅವನು ಇರುವಲ್ಲಿಯೇ ನಾನಿರುವುದು, ನನಗೆ ನುಸಿ ಕಚ್ಚುವುದೇ ಇಲ್ಲ. ಭಯಪಟ್ಟವನಿಗೆ ಜಾಸ್ತಿ ನುಸಿ ಕಚ್ಚುತ್ತಾ ಉಂಟು. ಹಾಗಾಗಿ ಭಯಪಡುವುದಲ್ಲ, ಹಾವುಗಳನ್ನೆತ್ತುತ್ತಾರೆ ಅಂತ ಯೇಸು, ಅದು ಯೇಸುವಿನ ಹೆಸರಿನಲ್ಲಿ. ಯೇಸುವಿನ ಹೆಸರಿನಲ್ಲಿ ಜಿರಳೆ ಇಡಬೇಡಿ. ಜಿರಳೆ ನೀವು ಕಾಲಿಟ್ಟರೆ ನಕ್ಕೆ ಆಗ್ತದೆ. ಜಿರಳೆ ಹಿಡಿಲಿಕ್ಕೆ ಯೇಸುವಿನ ಹೆಸರು ಬೇಕಾಗಿಲ್ಲ, ಅದು ನಾರ್ಮಲ್, ಮಕ್ಕಳು ಮಾಡ್ತಾರೆ. ಹಾಗಾಗಿ ನನ್ನ ಪ್ರಿಯ ದೇವಜನರೇ, ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ. ಈ ಮಾರ್ಕನ್ ಬರೆದ ಸುವಾರ್ತೆ 16ನೇ ಅಧ್ಯಾಯ 17ನೇ ವಚನದಲ್ಲಿ ನೀವು ಕೂತ್ಕೊಂಡು ಆಲೋಚನೆ ಮಾಡಿ, ಓದಿ, ಅದನ್ನು ಓದಿ ಧ್ಯಾನಿಸಿ. ಎಂಥ ಒಂದು powerful word, attested sign, wonders ಎಲ್ಲ WWW. ನಾನು ಮಿನಿಸ್ಟ್ರಿಗೆ ಅದೇ ಹೆಸರಿಟ್ಟಿದ್ದೇನೆ. ಎಂಡ್ ಅದು WW ಅಂದರೆ worship, word, wonders. Worship W 1 W worship, word, wonder. ಹಾಗಾಗಿ ಪ್ರಿಯರೇ, ನಾನು ಮುಗಿಸ್ತೇನೆ. ಒಂದು ಸಣ್ಣ ಪ್ರಾರ್ಥನೆ ಮಾಡಿ ನಾವು ಇವತ್ತಿನ ಕೂಟವನ್ನು ಮುಗಿಸೋಣ. Thank you Lord. ತಂದೆಯಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ತಂದೆಯಾದ ದೇವರೇ, ಇಂದು ವಾಕ್ಯವನ್ನು ಕೇಳುವಂಥ ಪ್ರತಿಯೊಬ್ಬರಿಗಾಗಿ ನಾನು ಕೇಳಿದ ಪ್ರತಿಯೊಬ್ಬರಿಗಾಗಿ ನಾನು ಸ್ತೋತ್ರ ಮಾಡುತ್ತೇನೆಪ್ಪ. ಕರ್ತನೆ, ಇವರ ಮೂಲಕ ಕರ್ತನೆ ಅನೇಕ ಅದ್ಭುತ ಕಾರ್ಯ ಸೂಚಕಗಳು ಉಂಟಾಗುವಂತೆ ನೀನಿವರನ್ನು ಕರೆದು ನೇಮಿಸಿದ್ದಿ. ಅದು ಇವರ ಒಳಗಿನ ಗ್ರಹಿಕೆಗೆ ಉಂಟಾಗಿ ಅದನ್ನು ಧೈರ್ಯದಿಂದ ಮಾಡುವಂತೆ ಎದ್ದು ಆತ್ಮದಲ್ಲಿ ಎದ್ದು ನಡೆಸಲ್ಪಡಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ನೀನು ಸ್ಥಳವನ್ನು ಕೊಟ್ಟಿದ್ದಿ, ಒಂದು ಸ್ಥಾನವನ್ನು ಕೊಟ್ಟಿದ್ದಿ ಮತ್ತು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಿ, ಮತ್ತು ಕರ್ತನೆ ನೀನು ಅಧಿಕಾರವನ್ನು ಕೊಟ್ಟಿದ್ದಿ, ಪವರನ್ನು ಕೊಟ್ಟಿದ್ದಿ, ಶಕ್ತಿಯ ಸಾಮರ್ಥ್ಯವನ್ನು ಕೊಟ್ಟಿದ್ದಿ. ನಿನಗೆ ಸ್ತೋತ್ರ ಮಾಡುತ್ತೇನೆ. ಎಲ್ಲದರಲ್ಲಿ ಘನ ಮಾನ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ. Amen, amen, amen.